ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಕ್ರೂಟ್ಮೆಂಟ್ ಆಗಬಹುದಾದಂಥ R R B group D ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಅಧಿಕ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲಾಗಿದೆ ಮತ್ತು ಈಗ ಎಕ್ಸಾಮ್ ಸಹಿತ ಕಂಟಿನ್ಯೂ ಆಗಿ ನಡೀತಾ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತಾರು ಫೆಬ್ರವರಿ ತನಕ ಮೂವತ್ತೆರಡು ಸಾವಿರ ಹುದ್ದೆಗಳ ಎಕ್ಸಾಮ್ ನಡೆದಿದೆ ಸ್ನೇಹಿತರೆ. ಎಕ್ಸಾಮ್ ಸೆಂಟರ್ ಬಂದುಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ದಾವಣಗೆರೆ ಮತ್ತು ಬೆಂಗಳೂರು, ಮೈಸೂರುಗಳಲ್ಲಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಇಪ್ಪತ್ತೆರಡು ಸಾವಿರಕ್ಕಿಂತ ಅಧಿಕ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲಾಗುತ್ತಿದೆ ಸ್ನೇಹಿತರೆ. ಇದರ ಬಗ್ಗೆ ಸಂಪೂರ್ಣವಾಗಿ ನೋಟಿಫಿಕೇಶನ್ ಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತಾರರ ಆರ್ ಆರ್ ಬಿ ಗ್ರೂಪ್ ಡಿನ ಕ್ಯಾಲೆಂಡರ್ನಿಂದ ಪಡೆದುಕೊಂಡಿರುವ ಒಂದು ಮಾಹಿತಿಯಾಗಿದೆ. ನೀವು ಇಲ್ಲಿ ಗಮನಿಸಬಹುದು, ಇದಕ್ಕೆ ಬೇಸಿಕ್ ಸ್ಯಾಲರಿ ಬಂದುಬಿಟ್ಟು ಹದಿನೆಂಟು ಸಾವಿರದಿಂದ ಅಧಿಕವಾಗಿರುತ್ತದೆ. ಏಜ್ ಬಂದುಬಿಟ್ಟು ಹದಿನೆಂಟರಿಂದ ಮೂವತ್ತ್ಮೂರು ವರ್ಷ ಇದೆ ಮತ್ತು S C, S T, O B C ಇತರೆ ಕೆರೆ ಕೆಟಗರಿಗೆ ಏಜ್ ರಿಲ್ಯಾಕ್ಸೇಷನ್ ಸಹಿತ ಕೊಡಲಾಗಿದೆ. ಇಲ್ಲಿ ನೋಡಬಹುದು, ಇಪ್ಪತ್ತೆರಡು ಸಾವಿರಕ್ಕಿಂತ ಅಧಿಕ ಹುದ್ದೆಗಳನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಕ್ರೂಟ್ಮೆಂಟ್ ಮಾಡುತ್ತಾರೆ. ಅದೇ ರೀತಿ ಇದು ಎಪ್ ಇಪ್ಪತ್ತೆರಡು ಸಾವಿರಕ್ಕಿಂತ ಅಧಿಕ ಮತ್ತು ಪ್ಲಸ್ ಆಗಿ ಇನ್ನು ಅಧಿಕ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನೋಟಿಫಿಕೇಷನನ್ನು ಬಿಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆರಡು ಸಾವಿರ ಹುದ್ದೆಗಳು ಇದ್ದಿದ್ದಿಲ್ಲ, ಮೊದಲಿಗೆ ಇಪ್ಪತ್ತೆಂಟು ಸಾವಿರ ಹುದ್ದೆಗಳು ಇದ್ದವು. ತದನಂತರ ಮತ್ತು ನಾಲ್ಕರಿಂದ ಐದು ಸಾವಿರ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಿ ಮೂವತ್ತೆರಡು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಇದಕ್ಕೆ ಏನೆಲ್ಲ ಫಿಸಿಕಲ್ ಏನಿರುತ್ತೆ ಮತ್ತು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಎಕ್ಸಾಮ್ ನಾವು ನೋಡ್ತಾ ಬಂದರೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋದರೆ ನೂರು ಪ್ರಶ್ನೆಗಳು ಇರುತ್ತವೆ, ಅದಕ್ಕೆ ನೂರು ಅಂಕಗಳು ಮತ್ತು ಒನ್ ಬೈ ತ್ರೀಯಷ್ಟು ಋಣಾತ್ಮಕ ಅಂಕಗಳನ್ನು ಕೊಡಲಾಗುತ್ತದೆ. ಜನರಲ್ ಸೈನ್ಸ್ ಬಂದುಬಿಟ್ಟು ಜನರಲ್ ಸೈನ್ಸ್ ಇಪ್ಪತ್ತೈದು ಪ್ರಶ್ನೆಗಳು ಇರುತ್ತದೆ, ಇಪ್ಪತ್ತೈದು ಅಂಕಗಳನ್ನು ಕೊಡಲಾಗುತ್ತದೆ. ಮ್ಯಾಥಮೆಟಿಕ್ಸ್ ಬಂದುಬಿಟ್ಟು ಇಪ್ಪತ್ತೈದು ಪ್ರಶ್ನೆಗಳು ಇರುತ್ತದೆ, ಇಪ್ಪತ್ತೈದು ಅಂಕಗಳನ್ನು ಕೊಡಲಾಗುತ್ತದೆ. ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಬಂದುಬಿಟ್ಟು ಮೂವತ್ತು ಪ್ರಶ್ನೆಗಳು ಇರುತ್ತದೆ, ಅದಕ್ಕೆ ಮೂವತ್ತು ಅಂಕಗಳನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಅದೇ ರೀತಿ ಜನರಲ್ ಅವೇರ್ನೆಸ್ ಮತ್ತು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ ಇಪ್ಪತ್ತು ಪ್ರಶ್ನೆಗಳು ಇರುತ್ತವೆ. ಇದರಲ್ಲಿ ಜಿ ಕೆ ಮತ್ತು ಕರೆಂಟ್ ಅಫೇರ್ಸನ್ನು ನಾವು ನೋಡ್ಬೋದು, ಇವು ಇಪ್ಪತ್ತು ಇರುತ್ತೆ. ಒಟ್ಟು ನೂರು ಅಂಕಗಳಿಗೆ ನೂರು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಟ್ಟು ಕಾಲಾವಧಿ ನೋಡ್ತಾ ಹೋದರೆ ಒನ್ ಅವರ್ ತರ್ಟಿ ಮಿನಿಟ್ ಇರುತ್ತದೆ, ಅಂದರೆ ತೊಂಬತ್ತು ನಿಮಿಷಗಳನ್ನು ಕೊಡಲಾಗುತ್ತದೆ. ನಾವು ಸ್ಟೇಟ್ ಗೌರ್ಮೆಂಟಲ್ಲಿ ನೋಡ್ತಾ ಬಂದಾಗ ಒಂದು ಪ್ರಶ್ನೆಗೆ ಜೀರೋ ಪಾಯಿಂಟ್ ಟೂ ಫೈವ್ ಅಂಕಗಳನ್ನು ಋಣಾತ್ಮಕವಾಗಿ ನೋಡ್ತೀವಿ. ಆದರೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಒನ್ ಬೈ ತ್ರೀ ಅಂದರೆ ಜೀರೋ ಪಾಯಿಂಟ್ ತ್ರೀ ತ್ರೀ ಋಣಾತ್ಮಕ ಅಂಕಗಳನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಅದೇ ರೀತಿ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಏನಿರುತ್ತೆ ನಾವು ನೋಡ್ತಾ ಹೋದರೆ ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರರ ನಾವು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ನೋಡ್ತಾ ಹೋದರೆ ಒಂದು ಸಾವಿರ ಮೀಟರ್ ಇರುತ್ತೆ, ಇದಕ್ಕೆ ನಾಲ್ಕು ನಿಮಿಷ ಕಾಲಾವಧಿಯನ್ನು ಕೊಡಲಾಗುತ್ತದೆ ಸ್ನೇಹಿತರೆ. ಇದನ್ನು ಪೂರ್ಣ ಮಾಡಬೇಕು. ಅದೇ ರೀತಿ ಮೂವತ್ತೈದು ಕೆ ಜಿ ಭಾರ ಇರುವ ಮೂವತ್ತೈದು ಕೆ ಜಿ ಭಾರ ಇರುವ ವಸ್ತುವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಒಂದು ರೌಂಡ್ ಅಂದರೆ ನೂರು ಮೀಟ್ರನ್ನು ಓಡಬೇಕಾಗುತ್ತದೆ. ನೂರು ಮೀಟ್ರ್ ಇರುವ ಒಂದು ಜಾಗದಲ್ಲಿ ಮೂವತ್ತೈದು ಕೆ ಜಿ ಭಾರವಿರುವ ವಸ್ತುವನ್ನು ಹೊರುಕೊಂಡು ಎರಡು ನಿಮಿಷ ಕಾಲಾವಧಿಯಲ್ಲಿ ಪೂರ್ಣಗೊಳಿಸಬೇಕು. ಇದು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಇರುತ್ತದೆ ಸ್ನೇಹಿತರೆ. ಅದೇ ರೀತಿ ಮಹಿಳೆಯರಿಗೆ ನೋಡ್ತಾ ಬಂದರೆ ಇಪ್ಪತ್ತು ಕೆ ಜಿ ಭಾರ ಇರುವ ವಸ್ತುವನ್ನು ಎರಡು ನಿಮಿಷದಲ್ಲಿ ನೂರು ಮೀಟರನ್ನು ಓಡಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತದೆ. ಅದೇ ರೀತಿ ಹೆಣ್ಣುಮಕ್ಕಳು ಲೇಡೀಸ್ ಬಂದುಬಿಟ್ಟು ಒಂದು ಸಾವಿರ ಮೀಟರನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ನಲ್ಲಿ ಪೂರ್ಣ ಮಾಡಬೇಕು ಸ್ನೇಹಿತರೆ. ಈ ರೀತಿ ಎರಡು ಸಾವಿರದ ಇಪ್ಪತ್ತಾರರ ಗ್ರೂಪ್ ಡಿನಲ್ಲಿ ಇರುವಂಥ ಫಿಸಿಕಲ್ ಮತ್ತು ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತದೆ ಸ್ನೇಹಿತರೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಟೆಂತ್ ಅಥವಾ I T I ಇದ್ದರೆ ನೀವು ಇದಕ್ಕೆ ಕ್ವಾಲಿಫೈ ಆಗ್ತೀರಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕನ್ನು ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಇವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ರಿಕ್ರೂಟ್ಮೆಂಟ್ ಆಗಬಹುದಾದಂಥ ಸಂಭವನೀಯ ಹುದ್ದೆಗಳಾಗಿರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.